ನಾನು ನಾಗೇಂದ್ರ ಸಕ್ಕರಿಗೆ ಅಂತ. ಈ ಹನುಮಾನ ಕಂಠಿ ಹನುಮಾನ ದೇವರ ದೇವಸ್ಥಾನ ಇದು ಇಂಥ ಒಂದು ಒಳ್ಳೆಯ ಫೇಮಸ್ ಆಗಿರ್ತಕ್ಕಂಥ ಮಂದಿರ ಅದಪ್ಪ ಅಂದ್ರೆ ನಾವು ಯಾರೂ ಊಹಿಸಲಿಕ್ಕಾಗಲ್ಲ.
ಒಂದೇ ಕಿಲೋಮೀಟರ್ ಅದ ಬರೀ. ಹಾ ಅದು ಯಾಕಂದ್ರೆ ಕೈ
ಹ್ಞೂ ಬರ್ರಿ.
ಇಂಥ ಒಂದು
ಶಾರ್ಟ್ ರೋಡ್ ಅಂದ್ರೆ.
ಹಾಂ,
ಈ ಹನುಮಾನ ಮಂದಿರ ಕಂಠಿ ಕಂಠಿಯಲ್ಲಿರ್ತಕ್ಕಂಥ ಹನುಮಾನ ಅರಿಕೇರ ಗ್ರಾಮ ಇತ್ತು ಮೊದಲಿದು, ದೊಡ್ಡದೊಂದು ಗ್ರಾಮ ಇತ್ತು. ಆ ಗ್ರಾಮ ಅರಿಕೇರ ಗ್ರಾಮ ಅನ್ನತಕ್ಕಂಥದ್ದು ಹೋಗಿ ಪರ್ತಾಬಾದಿನಲ್ಲಿ ಮರಸಾಗ್ಬಿಟ್ಟದ. ಈ ಮರಸಾದಂಥ ಸಮಯದಲ್ಲಿ ಇದು ಇಂಥ ಫೇಮಸ್ ಮಂದಿರ ಇದೆಯಪ್ಪ ಅಂದ್ರೆ ನಾವು ಯಾರೂ ಊಹಿಸೋಕ್ಕಾಗಲ್ಲ. ಇಂಥ ಫೇಮಸ್ ಮಂದಿರಕ್ಕೆ ನಾವು ಈ ಪರ್ತಾಬಾದ್ ಮೇನ್ ಗುಲ್ಬರ್ಗಾಲಿಂದ ಪರ್ತಾಬಾದಕ್ಕೆ ಹೋಗ್ತಕ್ಕಂಥ ರೂಟ್ನಲ್ಲಿ ಒಂದು ಪೆಟ್ರೋಲ್ ಬಂಕ್ ಇದೆ. ಅದರಲ್ಲಿ ಇದು ಅರಿಕೇರ ಗ್ರಾಮಕ್ಕೆ ಬರಬೇಕಾದ್ರೆ ಆ ರೋಡ್ ನಾವು ನಾವು ಊಹಿಸಲಿಕ್ಕೆ ಆಗಲ್ಲ, ನಮಗೆ ನಡ್ಕೊಳಕ್ ಬರ್ಲಿಕ್ಕೆ ಆಗಿಲ್ಲ. ಅಂಥ ಒಂದು ರೋಡ್ದಾಗ ಇಂಥ ಫೇಮಸ್ ಇರ್ತಕ್ಕಂಥ ಮಂದಿರಕ್ಕೆ ಆ ರೋಡ್ ರೋಡಿನ ವ್ಯವಸ್ಥೆ ಇಲ್ಲ. ಅದಕ್ಕೆ ಈ ರೋಡಿನ ವ್ಯವಸ್ಥೆಯನ್ನು ಮಾಡ್ಬೇಕಂತ ನಾನು ಇಲ್ಲಿ ಈ ಜಿಲ್ಲಾ ಆಡಳಿತ ಅಥವಾ ಈ ಎಮ್ ಎಲ್ ಎ ಫಂಡ ಏನದ ಬಂದು ಈ ಮಂದಿರಕ್ಕೆ ನಮಗ ನಮ್ಮೆಲ್ಲ ಭಕ್ತಾದಿಗಳಿಗೆ ನಮಗ ದರ್ಶನ ತಗೊಳ್ತಕ್ಕಂಥ ಅವಕಾಶ ಮಾಡಿಕೊಡ್ತಕ್ಕಂಥದ್ದು ಇಲ್ಲಿನ ಇಲ್ಲಿನ ಸ್ಥಳೀಯ ಅಧಿಕಾರಿಗಳಿಗಿದೆ. ಅವರು ಇದರ ಬಗ್ಗೆ ಗಮನ ಹರಿಸ್ಬೇಕಂತ ನಾನು ನಂದೊಂದು ವಿನಂತಿ ಅದ. ಅದಕ್ಕಾಗಿ ತಾವುಗಳು ಸಹ ಒಂದು ಈ ಈ ಮಂದಿರಕ್ಕೆ ನೀವು ಬರ್ತಕ್ಕಂಥ ಒಂದು ಅವಕಾಶ ಸಿಗ್ತದ.
ಈ ಕಡೆ ಬರ್ರಿ ಗುರುಗಳೇ, ಈ ಕಡೆ ಬರ್ರಿ ಗುರುಗಳೇ, ಈ ಕಡೆ ಬರ್ರಿ.
ದೇವರ ಮಹಿಮೆನೂ ದೇವರ ಮಹಿಮೆನೂ ಬಹಳ ಅದ. ಅದಕ್ಕೆ ನೀವು ದರ್ಶನ ತಗೊಂಡು ಹೋದ್ರಿ ಅಂದ್ರ ಆ ಭಗವಂತ ನಿಮಗೂ ಸಹ ಒಂದು ಒಳ್ಳೆಯ ಕಾಯಕ ಮಾಡ್ಲಿಕ್ಕ ಒಂದು ಅವಕಾಶ ಕೊಡ್ತಾನ. ಆ ದೇವರನ್ನು ನೀವು ಮರಿಬೇಡ್ರಿ. ಈ ಆ ಒಂದು ಮಂದಿರಕ್ಕೆ ಒಂದು ಒಂದು ನೀವು ಬರ್ತಕ್ಕಂಥ ಭಕ್ತಾದಿಗಳ ದರ್ಶನ ಪಡ್ಕೊಳ್ತಕ್ಕಂಥ ವ್ಯವಸ್ಥೆಯನ್ನು ನೀವು ಮಾಡೋದು ಬಹಳ ಪರಂ ಪ್ರಾಮುಖ್ಯತೆ ಅದ. ರೋಡಿನ ವ್ಯವಸ್ಥೆ ಅಂತೂ ಬಹಳ ಮುಖ್ಯವಾದಂಥದ್ದದ. ಆ ರೋಡ್ ಆಯ್ತಪ್ಪ ಅಂದ್ರೆ ಹನುಮಂತದೇವರು ತಾನೇ ತಾನಾಗಿ ಉದ್ಭವಿಸ್ತಾನ, ಬೆಳಿತಾನ. ಆ ಒಂದು ಶಕ್ತಿ ಅವನಲ್ಲಿ ಅದ. ಆ ದೇವರ ಒಂದು ಒಂದು ನೀವು ಬರ್ತಕ್ಕಂಥ ಭಕ್ತಾದಿಗಳ ದರ್ಶನ ಪಡ್ಕೊಳ್ತಕ್ಕಂತಹ ವ್ಯವಸ್ಥೆಯನ್ನು ನೀವು ಮಾಡೋದು ಬಹಳ ಪರಂ ಪ್ರಾಮುಖ್ಯತೆ ಅದ. ರೋಡಿನ ವ್ಯವಸ್ಥೆ ಅಂತೂ ಬಹಳ ಮುಖ್ಯವಾದಂಥದ್ದದ. ಆ ರೋಡ್ ಆಯ್ತಪ್ಪ ಅಂದ್ರೆ ಹನುಮಂತದೇವರು ತಾನೇ ತಾನಾಗಿ ಉದ್ಭವಿಸ್ತಾನ, ಬೆಳಿತಾನ. ಆ ಒಂದು ಶಕ್ತಿ ಅವನಲ್ಲಿ ಅದ. ಆ ದೇವರ ಭಕ್ತಾದಿಗಳಿಗೆ ದೇವರ ದರ್ಶನ ತಗೊಳ್ಕೊತಕ್ಕಂಥ ಅವಕಾಶ ತಾವು ಸ್ಥಳೀಯರು ಮಾಡಿಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ನಂದೊಂದು ವಿನಂತಿ ಇರುತ್ತದೆ. ಶ್ರೀ ಹನುಮಾನ ದೇವರ ದೇವಸ್ಥಾನವನ್ನು, ಶ್ರೀ ಕಂಠಿ ಹನುಮಾನ ದೇವಸ್ಥಾನಕ್ಕೆ ನಾವೆಲ್ಲರೂ ಆತ್ಮೀಯ ಗೆಳೆಯರ ಜೊತೆಗೆ ದರ್ಶನವನ್ನು ತೆಗೆದುಕೊಳ್ಳಲು ಹೊಂಟಿದ್ದೇವೆ. ಹನುಮಾನನ ಮಹಿಮೆ ನಾವು ಎಷ್ಟು ಹೇಳಿದರೂ ಕೂಡ ಸಹ ಅದು ಅದು ಅಂಥ ಒಂದು ಅದ್ಭುತವಾದಂತಹ ಅವತಾರ ಪುರುಷನ ಮಹಿಮೆ ನಾವು ಎಷ್ಟು ಹೇಳಿದ್ರೂ ಅದು ಬಹಳ ಬಹಳಷ್ಟು ಹೇಳ್ಬೇಕನ್ನುವ ಒಂದು ನನಗೆ ಕುತೂಹಲ ಬರ್ತಾ ಇದೆ.
ಐತಿಹಾಸಿಕ ಸ್ಮಾರಕವಾಗಿರ್ತಕ್ಕಂಥ ಇದು ಏಳು ಸೀಮೆಗಳು ಕೂಡಿರ್ತಕ್ಕಂಥ ಒಂದು ಸ್ಮಾರಕ. ಈ ಹನುಮಾನ ದೇವರ ದರ್ಶನವನ್ನು ತೆಗೆದುಕೊಂಡು ಹೋದವರು ಬಹಳಷ್ಟು ಪುನೀತರಾಗಿದ್ದಾರೆ. ಅದು ನಮಗೂ ಅನುಭವ ಇದೆ. ಅದು ನಾವು ಯಾಕಪ್ಪ ಅಂದ್ರೆ ಹನುಮಾನ ದೇವರ ದರ್ಶನಕ್ಕೆ ಬಂದಾಗ ನಾವು ಅವನ ಆಶೀರ್ವಾದ ಮಾ ಆಶೀರ್ವಾದ ಮಾಡಿರ್ತಕ್ಕಂಥ ಒಂದು ಮಹಿಮೆಯನ್ನು ನಮ್ಮ ಕಂಡು ನಾನು ಸ್ವತಃ ಹೇಳ್ತಾ ಇದ್ದೀನಿ. ಭಗವಂತನ ನೀವೆಲ್ಲರೂ ಕೂಡ ಸಹ ಈ ಹನುಮಾನ ದೇವರ ಆಶೀರ್ವಾದವನ್ನು ಪಡೆಯಲಿಕ್ಕೆ ಬರಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಹನುಮಾನ ದೇವರ.